ಮಾವಿನ ಹಣ್ಣಿಗೆ ನಿಷೇಧ ಹೇರಿರುವಂತಹ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈಗ ಪತ್ರವನ್ನು ಬರೆದಿದ್ದಾರೆ. ರಾಜ್ಯದ ತೋತಾಪುರಿ ಮಾವಿನ ಹಣ್ಣಿಗೆ ಚಿತ್ತೂರು ಡಿಸಿ ಅವರು ನಿಷೇಧವನ್ನು ಹೇರಿದ್ರು. ಚಿತ್ತೂರು ಡಿಸಿ ಕ್ರಮವನ್ನು ವಾಪಸ್ ಪಡೆಯುವಂತೆ ಆಂಧ್ರ ಸಿಎಂಗೆ ಪತ್ರವನ್ನು ಬರೆಯಲಾಗಿದೆ. ನಿಷೇಧವನ್ನ ವಾಪಸ್ ಪಡೆಯುವಂತೆ ಸಿಎಂ ಸಿದ್ದರಾಮಯ್ಯನವರು ಪತ್ರವನ್ನು ಬರೆದಿದ್ದಾರೆ. ಕರ್ನಾಟಕದಲ್ಲಿ ಹೆಚ್ಚಾಗಿ ತೋತಾಪುರಿ ಮಾವಿನ ಹಣ್ಣು ಬೆಳೆಯಲಾಗತ್ತೆ. ಸೊ ಚಿತ್ತೂರು ಜಿಲ್ಲೆ ಪ್ರವೇಶಕ್ಕೆ ನಿರ್ಬಂಧದಿಂದಾಗಿ ನಮ್ಮ ರೈತರಿಗೆ ನಷ್ಟ ಆಗ್ತಿದೆ. ಸೊ ರೈತರು ಮಾವು ಬೆಳೆಗಾರರಿಗೆ ನಷ್ಟ ಆಗ್ತಿದೆ. ಸೊ ಹಂಗಾಗಿ ಈ ರೀತಿ ಆಗೋದು ಬೇಡ ಅಂತೇಳಿ ಸೊ ಬೆಳೆಗಾರರಿಗೆ ನಷ್ಟಕ್ಕೆ ಕಾರಣವಾಗ್ತಾ ಇದೆ. ರೈತರ ಹಿತದೃಷ್ಟಿಯಿಂದ ನಿರ್ಬಂಧವನ್ನು ತಕ್ಷಣ ವಾಪಸ್ ಪಡಿಬೇಕು ಅಂಥೇಳಿ ಪತ್ರದ ಮೂಲಕ ಆಂಧ್ರ ಸಿಎಂಗೆ ಸಿಎಂ ಸಿದ್ದರಾಮಯ್ಯ ಮನವಿಯನ್ನು ಮಾಡಿದ್ದಾರೆ. ನೋಡಿ, ಈ ರೀತಿಯಾಗಿ ನಿಷೇಧ ಹೇರಿರುವಂಥ ಹಿನ್ನೆಲೆಯಲ್ಲಿ ಚಿತ್ತೂರು ಡಿ ಸಿ ಅವರ ಆದೇಶ ಅದು. ಸೊ ಹಂಗಾಗಿ ಮಾವಿನ ಹಣ್ಣನ್ನು ರಸ್ತೆಯಲ್ಲಿ ಚೆಲ್ಲಿ ಅಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಸೊ ಇವತ್ತು ರೈತರ ಹಿತದೃಷ್ಟಿಯಿಂದ ಸಿ ಎಂ ಸಿದ್ದರಾಮಯ್ಯನವರು ಮನವಿಯನ್ನು ಮಾಡಿದ್ದಾರೆ. ಆಂಧ್ರ ಸಿ ಎಂಗೆ ಪತ್ರವನ್ನು ಬರೆದಿದ್ದಾರೆ. ಸೊ ರೈತರು ಮಾವು ಬೆಳೆಗಾರರಿಗೆ ನಷ್ಟ ಆಗತ್ತೆ. ಸೊ ಹಂಗಾಗಿ ರೈತರ ಹಿತದೃಷ್ಟಿಯಿಂದ ಈ ನಿರ್ಬಂಧವನ್ನು ತಕ್ಷಣ ವಾಪಸ್ ಪಡಿಬೇಕು ಅಂತೇಳಿ. ಸೊ ಮುಂದಿನ ಆದೇಶ ಏನಿರುತ್ತೆ ಅದನ್ನು ಕಾದು ನೋಡಬೇಕು. ರಾಜ್ಯದ ತೋತಾಪುರಿ ಮಾವಿನ ಹಣ್ಣಿಗೆ ಚಿತ್ತೂರು ಡಿ ಸಿ ಅವರು ನಿಷೇಧವನ್ನು ಹೇರಿದರು. ಸೊ ಅದನ್ನು ವಿರೋಧಿಸಿ ನಿನ್ನೆ ಪ್ರತಿಭಟನೆ ಆಗುತ್ತೆ. ಈಗ ಸಿ ಎಂ ಸಿದ್ದರಾಮಯ್ಯನವರು ಮನವಿಯನ್ನು ಮಾಡಿದ್ದಾರೆ, ಹಂಗೆ ಮಾಡಬೇಡಿ ಅಂಥೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ರೈತರ ಹಿತದೃಷ್ಟಿಯಿಂದ ಸಿಎಂ ಸಿದ್ದರಾಮಯ್ಯನವರು ಪತ್ರವನ್ನು ಬರೆದಿದ್ದಾರೆ. ಸೊ ಹೇಗೆ ಆಂಧ್ರ ಸಿಎಂ ಅವರು ಇವರ ಮನವಿಗೆ ಯಾವ ರೀತಿಯಾಗಿ ಸ್ಪಂದಿಸುವಂತ ಸಾಧ್ಯತೆ ಇರುತ್ತೆ?
ಕುಮಾರ್, ನಿನ್ನೆನೂ ಸಹ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಅಲ್ಲಿನ ಜಿಲ್ಲಾಧಿಕಾರಿಗೆ ಪತ್ರವನ್ನು ಬರೆದು ಈ ಒಂದು ಏನು ಮಾವಿನ ಹಣ್ಣಿನ ತೋತಾಪುರಿ ಮಾವಿನ ಹಣ್ಣಿನ ಖರೀದಿಗೆ ನಿಷೇಧ ಹೇರಿರುವಂತಹ ಚಿತ್ತೂರು ಜಿಲ್ಲಾಧಿಕಾರಿ ಕ್ರಮವನ್ನು ಖಂಡಿಸಿದ್ರು. ಯಾಕಂದ್ರೆ ಈ ಒಂದು ಬೆಂಗಳೂರಿನ ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಗಳಿರ್ಬೋದು, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಸೇರಿದಂತೆ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಈ ಒಂದು ಮಾವಿನ ಹಣ್ಣನ್ನ ಹೆಚ್ಚಿನ ಯಥೇಚ್ಛವಾಗಿ ಬೆಳೆಸ್ತಾರೆ. ವಿಶೇಷವಾಗಿ ಈ ಒಂದು ಚಿತ್ತೂರು ಜಿಲ್ಲೆಯ ಮೂಲಕ ಏನು ಹೊರ ರಾಜ್ಯಗಳು ಸರಬರಾಜು ಮಾಡೋದಿರ್ಬೋದು ಮತ್ತು ರಫ್ತು ಮಾಡ್ಲಿಕ್ಕಿರುವಂತಹ ಅವಕಾಶ ಈ ಒಂದು ಚಿತ್ತೂರು ಜಿಲ್ಲೆಯಲ್ಲಿದೆ. ಹೀಗಾಗಿ ಅಲ್ಲಿಗೆ ತಮಿಳ್ನಾಡು ಕರ್ನಾಟಕದ ಬಾರ್ಡರ್ ಇರುವಂತಹ ತಮಿಳುನಾಡು, ಕರ್ನಾಟಕ, ಆಂಧ್ರ ಬಾರ್ಡರ್ ಇರುವಂತಹ ಬಹುತೇಕ ಜಿಲ್ಲೆಗಳ ರೈತರು, ಇವನ್ ಬಳ್ಳಾರಿ, ರಾಯಚೂರು ಇರ್ಬೋದು, ಕಲಬುರಗಿ ಆರಂಭವಾಗಿ ನೀವು ಕೋಲಾರ ತನಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ತನಕನೂ ಸಹ ಆ ಬಾರ್ಡರ್ ಬರುವಂತ ಎಲ್ಲ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಾವಿನ ಹಣ್ಣನ್ನು ಬೆಳೆಸ್ತಾರೆ. ಅವರೆಲ್ಲರೂ ಸಹ ಆಂಧ್ರದ ಮೂಲಕ ಅಂತಂದ್ರೆ ಈ ಒಂದು ವಿದೇಶಗಳಿಗೆ, ಕೊಲ್ಲಿ ರಾಷ್ಟ್ರಗಳಿಗೆ ಸರಬರಾಜು ಮಾಡೋಕಿರ್ಬೋದು. ಆ ಸಂದರ್ಭದಲ್ಲಿ ಅವರು ಚಿತ್ತೂರು ಜಿಲ್ಲೆ ಮಾರ್ಕೆಟ್ ಅನ್ನ ಅವಲಂಬಿಸಿದ್ದಾರೆ. ಹೀಗಾಗಿ ಆ ಒಂದು ಜಿಲ್ಲೆನಲ್ಲಿ ಮಾ ಆವಕ ಆವಕ ಈ ಒಂದು ಮಾವಿನ ಹಣ್ಣಿನ ಆವಕ ಹೆಚ್ಚಾಗಿರೋ ಕಾರಣಕ್ಕೋಸ್ಕರ, ಅಂದ್ರೆ ಅಲ್ಲಿಗೆ ಸರಬರಾಜು ಜಾಸ್ತಿ ಆಗ್ತಿರೋ ಕಾರಣಕ್ಕೋಸ್ಕರ ನಮ್ಮ ರಾಜ್ಯದ ಮುಂದೆ ಬರ್ತಿರುವಂತ ಮಾವಿನ ಹಣ್ಣನ್ನ ಅವರು ತಡೆ ಹಿಡಿದಿದ್ದಾರೆ ಅಂತ ಮಾಹಿತಿ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಜಿ ನೂರು ರೂಪಾಯಿ ಇದ್ದಂತ ಮಾವಿನ ಹಣ್ಣಿಗೆ ದಿಢೀರಂತ ಹತ್ತು ರೂಪಾಯಿ ಬಂದಿದೆ. ಒಂದು ಕೆಜಿಗೆ ಹತ್ತು ರೂಪಾಯಿ ಮಾವಿನ ದರ ಕುಸಿತ ಆಗಿದೆ. ಹೀಗಾಗಿ ಆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಇರ್ಬೋದು, ಈ ಒಂದು ಭಾಗದಲ್ಲಿ ರೈತರು ದಿಢೀರಂತಾಗಿ ಈ ಒಂದು ಮಾವಿನ ಹಣ್ಣನ್ನ ರಸ್ತೆಗೆ ಸುರಿದು ಪ್ರತಿಭಟನೆ ಮಾಡುವ ಮೂಲಕ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಈ ಒಂದು ಮಾವಿನ ಹಣ್ಣಿನ ಖರೀದಿ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಒತ್ತಾಯ ಇರಬೇಕು. ಆ ಮೂಲಕ ಇಲ್ಲದಿದ್ದಲ್ಲಿ ರಾಜ್ಯ ಸರ್ಕಾರವೇ ಮಾವಿನ ಹಣ್ಣಿನ ಖರೀದಿ ಮಾಡಿ ವಿದೇಶಗಳಿಗೆ ರಫ್ತು ಮಾಡ್ಬೇಕು ಅಂತ ನಾವು ಡಿಮ್ಯಾಂಡ್ ಅನ್ನ ರೈತರು ಒತ್ತಾಯಿಸ್ತಾ ಇದ್ದಾರೆ. ಇದೊಂದು ಸೀಸನ್ ಕೇವಲ ಈ ಒಂದು ಮಳೆಗಾಲ ಆರಂಭವಾಗುವ ಪೂರ್ವ ಕಾಲದಲ್ಲಿ ಮತ್ತು ಮಳೆಗಾಲ ಆರಂಭವಾಗ ಜೂನ್ ಜುಲೈ ತಿಂಗಳಿರ್ಬೋದು, ಈ ಒಂದು ತಿಂಗಳಲ್ಲಿ ಮತ್ತೆ ನಿಮ್ಗೆ ಅತಿ ಹೆಚ್ಚು ಮಾವಿನ ಹಣ್ಣು ಬೆಳೆದಿದೆ. ನಂತರ ದಿನಗಳಲ್ಲಿ ಅದು ಏನು ಮಳೆ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣದಿಂದ ಅದು ಆವಕ ಇರ್ಬೋದು ಅಥವಾ ಫಲ ಫಲಿತಾಂಶ ಕುಂಠಿತವಾಗುತ್ತೆ. ಹೀಗಾಗಿ ಈ ಒಂದು ಬಿಟ್ವೀನ್ ಎರಡು ಮೂರು ತಿಂಗಳಲ್ಲಿ ಆ ಮೇ, ಜೂನ್, ಜುಲೈ ಈ ಮೂರು ತಿಂಗಳ ಒಳಗಾಗಿ ಮಾವಿನ ಕಟಾವು ಮಾಡ್ಬೇಕು, ಸರಬರಾಜು ಮಾಡ್ಬೇಕು, ಅಲ್ಲಿ ಸಂಪೂರ್ಣವಾಗಿ ಹಾಳಾಗುತ್ತೆ. ಹಾಗಾಗಿ ರೈತರು ಆತಂಕಕ್ಕೊಳಗಾಗಿ ಮುಖ್ಯಮಂತ್ರಿಗಳನ್ನ ಮತ್ತು ಜಿಲ್ಲಾಡಳಿತವನ್ನು ಆಗ್ರಹ ಮಾಡಿದ್ರು. ಆ ಒಂದು ಹಿನ್ನೆಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡುಗೆ ಪತ್ರವನ್ನು ಬರೆದು ಆದಷ್ಟು ಬೇಗ ಈ ಒಂದು ಜಿಲ್ಲಾಧಿಕಾರಿಗಳಿಂದ ಹೊರಡಿಸುವಂತ ಆದೇಶವನ್ನ ತೆರವುಗೊಳಿಸಿ ರೈತರಿಗೆ ಅವಕಾಶವನ್ನು ಕಲ್ಪಿಸಿ. ಯಾಕಂದ್ರೆ ಇದು ಪೆರಿಷಬಲ್ ಗೂಡ್ಸ್, ಹೆಚ್ಚು ದಿನ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ. ಒಂದು ವೇಳೆ ಇಟ್ಕೊಂಡ್ರು ಸಹ ಅದನ್ನ ದಾಸ್ತಾನು ಮಾಡ್ಲಿಕ್ಕೆ ಮಾಡ್ ಮಾಡ್ಲಿಕ್ಕೆ ನಮ್ಮಲ್ಲಿ ಕೋಲ್ಡ್ ಸ್ಟೋರೇಜ್ ಕಡಿಮೆ ಇದೆ ಮತ್ತು ಅದನ್ನ ವಿದೇಶಗಳಿಗೆ ಸರಬರಾಜು ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಒಂದ್ ವೇಳೆ ಸರಬರಾಜು ಮಾಡೋ ಸಂದರ್ಭದಲ್ಲಿ ಡಿಲೇ ಡಿಲೇ ಆದ್ರೆ ಆಟೋಮೆಟಿಕ್ ಅದ್ರ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಹಾಳಾಗತ್ತೆ ಅಂತ ಅನ್ನೋದನ್ನ ಆ ಒಂದು ಜಿಲ್ಲಾಡಳಿತಕ್ಕೆ ಇರ್ಬೋದು ಮತ್ತು ಮುಖ್ಯಮಂತ್ರಿಗಳೇ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡಿದ್ದಾರೆ. ಅದಕ್ಕೆ ಜಿಲ್ಲಾ ಅಲ್ಲಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಯಾವ ತರ ಸ್ಪಂದಿಸ್ತಾರೆ ಮತ್ತು ನಮ್ಮ ರೈತರ ಅಹವಾಲಿಗೆ ಅವರು ಮನ್ನಣೆ ಕೊಡ್ತಾರೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
Yes, okay, thank you Rachappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Sampath.